ನಾವು ಊರಲ್ಲಿ ಒಂದು ಮನೆ ಎಣ್ಣೂರು ಕದ್ರನಹಳ್ಳಿ ಸರ್.
ಯಾವ ಊರು?
ಅಲ್ಲಿ ನಾವು ಒಂದು ಐದು ಮನೆ ಇದೆ, ಜನರಲ್ ಒಂದು 20, 120 ಮನೆ ಇದೆ. ನಾವು ನ್ಯಾಯ ಪಂಚಾಯತಿ ಅಂತ ಹೇಳ್ಬಿಟ್ಟು ಊರಲ್ಲಿ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನ್ಯಾಯ ಪಂಚಾಯತಿ ಮಾಡೋದ್ರಿಂದ ನಮ್ಮ ಮೇಲೆ ಹಲ್ಲೆ ಮಾಡಿ ಅಡ್ಡಗಟ್ಟಿ ರೆಡ್ಡಿ, ರೆಡ್ಡಿ, ಬೈರೇಗೌಡ, ಆರ್ಸಿಕ್ ಅಡ್ಡಗಟ್ಟಿ ನನ್ನ ಕೊಲ್ಲಲು ಪ್ರಯತ್ನಿಸ್ತಾರೆ. ಎಲ್ಲ ಇದ್ದರೆ ನಾವು ಈಗ ಕೆಲವೊಂದು ವಿಷಯದಲ್ಲಿ ರಾಜಕೀಯದಲ್ಲಿ ಅಷ್ಟು ಮುಂದಾಳುವ ವಹಿಸೋದ್ರಿಂದ ಅವ್ರಿಗೆ ಸಹಿಸದೆ ಈ ಥರ ಇದ್ದೇವೆ ಸರ್.
ಈ ಘಟನೆ ನಡೆದಿರೋದು ಯಾವಾಗ?
ಸರ್, ಮೊನ್ನೆ, ನಿನ್ನೆ ಸರ್, ನಿನ್ನೆ.
ಎಷ್ಟೊತ್ತಲ್ಲಿ?
8:45ಲ್ಲಿ ಸರ್.
ಎಲ್ಲಿಗೆ ಹೋಗ್ತಾ ಇದ್ದೀರಿ ನೀವು?
ನಾವು ತೋಟದ ಕಡೆ ಹೋಗ್ತಾ ಇದ್ವಿ ಸರ್. ನಾನು ಹೋಗ್ತಾ ಇದ್ರೆ ಬಂದು ಅಡ್ಡಗಟ್ಟಿ ಇದು.
ಏನ್ರಲ್ಲಿ ಹೋಗ್ತಾ ಇದ್ರಿ?
ಗಾಡಿಯಲ್ಲಿ ಸರ್.
ಸೊ ಎಷ್ಟು ಜನ ಬಂದಿದ್ರು?
ಅವ್ರು ಮೂವರು ಸರ್.
ಓಕೆ, ಅವರು ಸೇಮ್ ಒಂದೇ ಊರಿನವರ ನೀವೆಲ್ಲ?
ಒಂದೇ ಊರಿನವ್ರು, ಒಂದೇ ಊರಿನವ್ರು. ನಮ್ಮ ತಾಯಿನೂ ನಮ್ಮ ಹೆಂಡ್ತಿನ ಅವು ತೋಟದಲ್ಲಿ ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರೆ ಅಡ್ಡಗಟ್ಟಿ ಇದು ಮಾಡಿ ಸರ್.
ಓಕೆ, ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಕೊಟ್ಟಿದ್ದೆ ಸರ್.
ಹಾಂ, ಆಗಿದೆಯಾ? FIR ಆಗಿದೆಯಾ?
ಆಗಿದೆ ಸರ್, ಆಗಿದೆ. ಸಾಹೇಬ್ರು ಬಂದಿದ್ರೆ ಈಗ ಆಗಿದೆ ಅಂತ ಹೇಳಿ ಸರ್.
ಓಕೆ, ಏನು ಎಲ್ಲೆಲ್ಲಿ ತಗಲಿದೆ ನಿಮಗೆ?
ನಮ್ಗೆ ಭುಜ, ತಲೆ, ಕಾಲು ಸ್ವಲ್ಪ ಇದಾಗಿದೆ ಸರ್.
ಡಾಕ್ಟ್ರ್ ಏನು ಹೇಳ್ತಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿರೋ ಡಾಕ್ಟ್ರ್?
ಟ್ರೀಟ್ಮೆಂಟ್ ಕೊಟ್ಟಿರೋದು ಇದಾಗಿದೆಪ್ಪ, 2 ದಿನ ಇಂಜುರಿ ಇದಾಗಿದೆ, ನೀವು ಅಲ್ಲೇ ಇರ್ರಿ ಅಂತೇಳಿ.
ಓಕೆ, ಈಗ ಪೊಲೀಸರು ಅವ್ರನ್ನ ಬಂಧಿಸಿರೋದ್ರಲ್ಲಿ ಯಶಸ್ವಿಯಾಗಿದ್ದಾರಾ? ಇನ್ನೂ ಅವ್ರು ತಲೆ ಮರೆಸ್ಕೊಂಡಿದ್ದಾರೆ?
ಇಲ್ಲ ಇಲ್ಲ ಸರ್, ಬಂಧಿಸಿಲ್ಲ ಸರ್, ತಲೆ ಮರೆಸ್ಕೊಂಡಿದ್ದಾರೆ ಸರ್, ಬಂಧಿಸಿಲ್ಲ, ಅವ್ರ ಜೊತೆಯಲ್ಲೇ ಇದ್ದಾರೆ ಸರ್.
ಯಾರ ಜೊತೆಯಲ್ಲೇ?
ಇದರಲ್ಲಿ ಊರಲ್ಲೇ ಇದ್ದಾರೆ ಸರ್ ಅವರು.
ಊರಲ್ಲೇ ಇದ್ದಾರೆ, ಬಟ್ ಪೊಲೀಸರು ಇನ್ನೂ ಹೋಗಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಅದ್ರ ಬಗ್ಗೆ ಏನು ತನಿಖೆ ತಗೊಂಡಿಲ್ಲ ಸರ್.
ನನ್ನ ಹೆಸರು ಡಿ.ವಿ. ನಾರಾಯಣ ಸ್ವಾಮಿ ಅಂತ, ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ಅಧ್ಯಕ್ಷರು. ಇವತ್ತು ಏನು ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಎಣ್ಣೂರು ಕೆದರಿನಲ್ಲಿ ಏನೋ ಒಂದು ಘಟನೆ ನಡೆದಿದೆ ಸವರ್ಣೀಯರಿಗೂ ಮತ್ತು ದಲಿತರಿಗೆ, ಅದರ ವಿರುದ್ಧ ಇವತ್ತು ನಾವು ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ತಾಲೂಕು ಕಮಿಟಿಯಲ್ಲಿ ನಮ್ಮ ಕೆಲಸ ಮಾಡ್ತಾ ಇರ್ತಾರೆ ಮುನಿಯನಮಪ್ಪ ಅಂತ ಹೇಳ್ಬಿಟ್ಟು, ಅವರ ಒಂದು ನಿನ್ನೆ ಬೆಳಗ್ಗೆನೆ ಏನವರು ಒಂದು ಕಾರ್ಯವೈಖರಿಗಳ ಒಂದು ವ್ಯವಸಾಯ ಮಾಡೋದಕ್ಕೆ ತೋಟದ ಹತ್ರ ಹೋಗ್ತಾ ಇರ್ತಾರೆ. ಆ ಊರಿನ ಒಂದು ಸವರ್ಣೀಯರಾದಂಥ ರೆಡ್ಡಿ ಮತ್ತು ಬೈರೇಗೌಡ ಮತ್ತು ಶಶಾಂಕ್ ಅಂತ ಹುಡುಗರು ಅವರ ಒಬ್ಬ ಮೂರು ಜನನ ಅಟ್ಕಟ್ಟಿ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಾಗ ಅವರ ಒಂದು ದೊಣ್ಣೆಯಿಂದ ಮತ್ತು ರ್ಯಾಡ್ಗಳಿಂದ ಹೊಡೆದು ಅವರನ್ನು ಹಲ್ಲೆಗೊಳಗಾಗಿ ಒಂದು ಗಾಯಪಡಿಸಿರ್ತಾರೆ. ಆ ಒಂದು ವಿಚಾರ ನಮ್ಗೆ ಗೊತ್ತಾದಾಗ ಒಂದು ನಾವೇನಿವತ್ತು ಸರ್ಕಾರಿ ಆಸ್ಪತ್ರೆ ಹತ್ರ ಬಂದು ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ವಿಷಯ ಮುಟ್ಟಿಸಿ ಒಂದು MLC ಹೋದಾಗ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಬಂದು ಈ ಒಂದು ಕಾರ್ಯವೈಖರ್ಯದಲ್ಲಿ ಅವ್ರಿಗೆ ಒಂದು ಕಾನೂನು ರೀತಿ ನಾವು ಕ್ರಮ ಜರುಗಿಸ್ಬೇಕಂತ ಹೇಳಿದಾಗ ನಮ್ಮ ರೂರಲ್ ಸಬ್ ಇನ್ಸ್ಪೆಕ್ಟರ್ ಆದಂಥ ಶರಣಪ್ಪ ಸರ್ ಬಂದು ಆ ಒಂದು ಏನು ಕಾನೂನು ರೀತಿ ನಾವು ಮಾಡಬೇಕಂತ ಹೇಳಿ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಥರ ಏನಾದ್ರೂ ಮರುಕಳಿಸ್ದಿರ ಈ ಒಂದು ಇಲಾಖೆ ಅದನ್ನು ಕಡಿವಾಣ ಹಾಕ್ಬೇಕಂತೇಳಿ ನಾವು ವಿನಂತಿಸ್ಕೊಳ್ಳೋದಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀವಿ.
ಸರ್, ಈಗ ಈ ಜಿಲ್ಲೆಯಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ ಅಂತ ಅದನ್ನು ರಕ್ಷಣಾ ಇಲಾಖೆ ಯಾವ ರೀತಿ ಕ್ರಮ ವಹಿಸ್ತಾ ಇದೆ?
ಸರ್, ಈಗ ಒಂದು ಕಾನೂನಲ್ಲಿ ಅಧಿಕಾರಿಗಳೇನಿದೆ ಎಲ್ಲರೂ ಇಲ್ಲ ಅಂತ, ಎಲ್ಲರೂ ಆ ಥರ ಏನಿಲ್ಲ. ಕೆಲವೊಂದು ಪೊಲೀಸರು ಏನು ಮಾಡ್ತಾರೆ ಅಂದರೆ ಕೌಂಟ್ರ್ ಕೇಸ್ಗಳು, ಈಗ ದಲಿತರ ಮೇಲೆ ಏನು ದೌರ್ಜನ್ಯ ದಬ್ಬಾಳಿಗಳಾದಾಗ ಅವ್ರಿಗೆ ಹೇಳ್ಕೊಡ್ತಾರೆ ಕೆಲವೊಂದು ಅಧಿಕಾರಿಗಳು, ನೀವೊಂದು ಕೌಂಟ್ರ್ ಕೊಡಿ, ನಿಮ್ಮ ಮೇಲೆ ಒಂದು ಕೊಟ್ಟರೆ ಅವ್ರ ಮೇಲೆ ಒಂದು ಕೇಸ್ ಆಗ್ತದೆ ಅಂತ. ಇದನ್ನು ಕಡಿವಾಣ ಆಗಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಯಾರು ನಿಜವಾದ ಒಂದು ಘಟನೆ ನಡೆದಿದೆ ಅವ್ರಿಗೆ ಒಂದು ನ್ಯಾಯ ಕೊಡಿಸ್ತಕ್ಕಂಥ ವ್ಯವಹಾರ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.